ಅದಕ್ಕೆ ಕವಿಗಳು ಏನ್ ಹೇಳ್ಯಾರ ಈ ಪದ್ಯದೊಳಗ?
ಹಾ, ಏನ್ ಹೇಳ್ತಾರ್ರಿ?
ಮುತ್ತೈದಿ ಮಂಡಿ ಮ್ಯಾಲಿನ ಶರ್ಗ ಕುಂಡಿ ಮ್ಯಾಲ ಬಂದೈತಿ, ದಂಡಿ ತೊಂಡ್ಲಾಕ ಕಟ್ಲಾಕ ಬಹಳ ಅನುಮಾನ ಬಂದದ ಅಂತ ಹೇಳ್ಯಾರ ಅವ್ರು.
ಹೌದ್ ಹೌದು. ಹೌದು.
ಅದಕ್ಕ ಹಿಂದಿನ ತಾಯಿದಾರೆಲ್ಲ ಹೆಂಗಿದ್ರು ತಮ್ಮ?
ಹ್ಯಾಂಗಿದ್ರಿ ಮಾಸ್ತರ?
ಕೈಯಾಗ ಹಸಿರು ಬಳೆ ಹೈಕೊಂಡು, ತಲೆ ಮ್ಯಾಗ ಶರ್ಗ ಹೈಕೊಂಡು, ಹಣಿ ಮ್ಯಾಗ ಮಾತ್ರ ಕುಂಕುಮ ಹಚ್ಕೊಂಡು,
ಹಾ ಹಾ. ಹೌದು.
ಟೊಂಕಿಗೆ ಡಾಬಾ ಹೈಕೊಂಡು, ಕಾಲುಂಗ್ರ ಕಾಲ ಕಾಲುಂಗ್ರ ಹೈಕೊಂಡು ಬಂದ್ರಪ್ಪ ಅಂದ್ರೆ ಹೆಂಗ್ ಕಾಣ್ತಿದ್ರು?
ಹೌದಲ್ರಿ. ಹಾ ಹಾ. ಹ್ಯಾಂಗ್ ಕಾಣ್ತಾರ್ರಿ ಮಾಸ್ತರ?
ಸಾಕ್ಷಾತ್ ಪಾರ್ವತಿ ದೇವನೇ ಭೂಮಿಗೆ ಇಳಿದು ಬಂದಾಳ ನಂಗೆ ಕಾಣ್ತಿದ್ರು.
ಹೌದು ಹೌದು.
ಈ ಸದ ನಮ್ಮ ರಾಧಾಬಾಯಿ ಅವ್ರು ಹೆಂಗ್ ಕಾಣ್ಲಕತ್ತಾರ?
ಹ್ಯಾಂಗ್ ಕಾಣ್ತಾರ್ರಿ ಮಾಸ್ತರ?
ಇವು ಇಲ್ಲಿ ಹಾಡ್ಲಾಕ ಬಂದಾಗ ಅಟ್ಟೆ ಸೀರೆ ಉಟ್ಕೊಂಡು ಬಂದಾವ್ರಿ.
ಹೌದ್ ಹೌದು.
ಮನೆಗೆ ಹೋದ ಕೂಡಲೇ ಬ್ಯಾರೇನೇ ಅದ ಇವರು ಡ್ರೆಸ್.
ಅವ್ ಯಾವ್ರಿ ಮಾಸ್ತರ?
ಮನೆಗೆ ಹೋಗೋಣ ಡ್ರೆಸ್ ಯಾವ್ಯಾವ?
90 ಅಂತಾರ, 90.
ಯಾವ ಕುಡಿಯೋ ನೈಟ್
ಯಾವಲ್ರಿ ಮಾಸ್ತರ, ಅವು ಬೇರೆ ಅವರಿ.
ಭಗವಾ.
ಹಾ ಹಾ.
ಇವು ಸಾಧುರ್ ಹೈಕೋತಾರ ನೋಡ್ರಿ, ಹಿಂದೆ ಸಾಧುರ್ ಹೈಕೋತಿದ್ರ ಅವೆಲ್ಲ ಡ್ರೆಸ್.
ಹೌದ್ ಹೌದು.
ಇವೆಲ್ಲ ಡ್ರೆಸ್ ಹಾಕೊಂಡು ಏನಾಗ್ಯಾವ, ಇವ್ ಹೆಂಗ್ ಕಾಣ್ಲಕತ್ತಾವ?
ಹ್ಯಾಂಗ್ ಕಾಣ್ತಾವ್ರಿ ಮಾಸ್ತರ?
ತೇಟು ಕ್ವಾಡಗ ಮಂಗೆ ಕಂಡಂಗ ಆಗ್ಲಕತ್ತಾವ ಇವು ಮನೆಗೆ ಹೋಗೋದು.
ಹೌದ್ ಹೌದು.
ಮೈ ಮ್ಯಾಗ ಏನು ಹೈಕೊಳ್ಳೋದು ಬ್ಯಾಡ, ಏನು ಬೇಡ.
ಹೌದ್ ಹೌದು.
ಕವಿ ಏನ್ ಹೇಳ್ತಾನೆ ಇಲ್ಲಿ? ಮುತ್ತೈದಿ ಮಂಡಿ ಮ್ಯಾಲಿನ ಶರ್ಗ ಕುಂಡಿ ಮ್ಯಾಲ ಬಂದದ ಹೇಳ್ಯಾನವ.
ಹೌದಲ್ರಿ, ಹೇಳ್ಯಾರ.
ಯಾಕಂದಾನ?
ಯಾಕಂದಾರಿ?
ಎದ್ರ ಸಂಬಂಧ ಅಂದಾನ?
ಹೌದ್ ಹೌದು, ಹೇಳ್ತಾರ.
ಅದಕ್ಕೆ ಕವಿಗಳು ಹೇಳಿರುವಂತ ಮಾತು ಸುಳ್ಳಾಗಂಗಿಲ್ಲ.
ಹೌದ್ ಹೌದು.
ಅದಕ್ಕ ನಮ್ಮ ಕೊಡೆಕಲ್ಲ ಬಸವಣ್ಣವ್ರು ಹೇಳಿ ಹೋಗ್ಯಾರ ಹಿಂದ,
ಏನ್ ಹೇಳ್ಯಾರಿ?
ಕಲ್ಲು ಮಾತಾಡ್ತದ ಹೇಳ, ನೀ ಸದ್ ಮೊಬೈಲ್ ಬಂದದಿಲ್ರಿ, ಮಾತಾಡ್ಲಕತ್ತದ ಇಲ್ಲ.
ಹೌದ್ ಹೌದು.
ಇನ್ನು ಮತ್ತ ಇನ್ನ ಬಾಳ ಹಂಗ.
ಅಲ್ಲಿ ಹೇಳ್ಯಾರಿ ಮಾಸ್ತರ, ಕಲ್ಲ ಕೋಳಿ ಕೂಗ್ತಾರಂತ ಮುಲ್ಲ ಚೂರಿ ಹಾಕ್ತಾರ ನಿಂತ, ಬಲ್ಲವನಿಗೆ ತಿಳಿತಿದರ ಅರ್ಥ, ತಿಳಿಯಲ್ದವನಿಗೆ ಏನದ ಗುರುತ.
ಹೌದು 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 ಹೌದು.
ಹಿಂಗ್ ಹೇಳ್ಯಾರ.
ಅವ್ ಕಾಲಜ್ಞಾನ ಹೇಳ್ಯಾರ.
ಯಾರು? ಕೊಡೆಕಲ್ ಬಸವಣ್ಣವ್ರು ಹೇಳ್ಯಾರ.
ಹೇಳ
ಇವೆಲ್ಲ ಸುಳ್ಳಾಗಿಲ್ಲ ಮಾಸ್ತರ.
ಇದು ಅಲ್ಲ, ಮತ್ತೊಂದು ಮಾತು ಹೇಳ್ಯಾರ ತಮ್ಮ.
ಹಾ, ಏನ್ ಹೇಳ್ಯಾರಿ?
ಸೊಳ್ಳ ಸೊಟ್ರೆ ಒಂದು ಹಾರ್ತೈತಿ, ಒಳ್ಳೆ ಬೀಜ ಅನ್ನೋದು ಒಂದೇ ಉಳಿತದ ಅಂತ ಹೇಳ್ಯಾರ ಅವ್ರು.
ಹೌದ್ ಹೌದು.
ಎಂಜೋಲ ಪತ್ರೋಳಿ ಹಂಗ ಜಗವ ಹಾರುವುದಣ್ಣ ಅಂತ ಹೇಳ್ಯಾರ ಅವರು.
ಹೌದ್ ಹೌದು, ಹೇಳ್ಯಾರ.
2024ಕ್ಕ 2040 ರೇಟ್ಗೆ ಅಸತ್ಯ ಇದ್ದಿದ್ದು ಎಲ್ಲ ಪೂರಾ ನಾಶ ಆಗಿ ಹೋಗ್ಬೇಕಾಗ್ಯದ.
ಹೌದಲ್ರಿ. ಹಾ. ಹೌದ್ ಹೌದು.
ಸತ್ಯ ಎಷ್ಟದ ಅಷ್ಟೇ ಉಳಿಬೇಕಂತ ತಿಳ್ಕೊಂಡು ಹಿಂಗ ಕಾಲಜ್ಞಾನ ಬರ್ದಾರ ಅವ್ರು.
ಹೌದಲ್ರಿ, ಬರ್ದಾರ.
ಬರ್ದಿದ್ದು ಮಾತ್ರ ಎಂದು ಸುಳ್ಳಾಗಂಗಿಲ್ಲ.
ಹೌದು.
ನಮ್ಮ ಬಬಲಾದಿ ಸದಾಶಿವನಪ್ಪನವ್ರು ಹೇಳಿದ್ರು, ಬಾಯಿಗೆ ಚಿಕ್ಕ ಬರ್ತಾವ್ರು ಅಂತ ಹೇಳಿದ್ರು.
ಏನ್ ಹೇಳ್ಯಾರಿ?
ಮೊನ್ನೆ ಕೊರೋನಾದಾಗ ಚಿಕ್ಕ ಬಂದು ಇಲ್ಲ ಎಲ್ಲರಿಗೆ.
ಏ ಬಂದಾವಲ್ರಿ ಮಾಸ್ತರ.
ಮತ್ತೆ ಸ್ಯಾಂಡ್ ಹೇಳಿದ್ದು ಹೆಂಗ್ ಸುಳ್ಳಾಗ್ತಾವ?
ಏ ಸುಳ್ಳದಕ್ ಬರಂಗಿಲ್ರಿ.
ಮತ್ತ ಚಿಕ್ಕ ಅಪ್ಪಗ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಬಂದ್ರತ್ತ ಪೊಲೀಸರು.
ಹೌದ್ ಹೌದು.
ನಮ್ಮಂತ ಹುಚ್ಕೊಂಡು ಸುಳಿ ಮಕ್ಕಳು ಹೋಗಿ ಏನ್ ಮಾಡೋದತ್ರಿ?
ಏನ್ ಮಾಡ್ಯಾರ್ರಿ?
ಯಪ್ಪ ದಾರು ಮಾತ್ರ ಭಾಳ ಕುಡಿಸ್ತಾನ ಮಂದಿಗೆ, ಎಲ್ಲರಿಗೆ ಚಟ ಕಲಿಸ್ಲಕತ್ತ ನಮ್ಮ ಬಬಲಾದಿ ಸದಾಶಿವಪ್ಪನ ಅಂತ ಹೇಳಿದ್ರತ್ತು.
ಹಾ. ಹೌದ್ ಹೌದಲ್ರಿ.
ಹೋಗಿ ಕೇಸ್ ಕೊಟ್ಟು ಬಂದಿತ್ರಿಪ್ಪ ಅದು ಮನುಷ್ಯ.
ಹೌದ್.
ಕೇಸ್ ಕೊಟ್ಟು ಬಂದಿತ್ತು, ಅವ್ರು ಬರ್ತಾರ ಅನ್ನೋದು ಇವ್ನಿಗೆ ಗೊತ್ತಾಯ್ತು ಯಾರಿಗೆ? ಸದಾಶಿವಪ್ಪನವ್ರಿಗೆ.
ಅವಾಗ ಬ್ರಿಟಿಷರ್ ಆಳ್ಕಿ.
ಬರ್ಲಿ ನೋಡಮ್ ಹೆಂಗ್ ಬರ್ತಾನವ ಪೊಲೀಸ್ ಅಂದ.
ಹೌದ್ ಹೌದು.
ಬಂದ ಅವ ಏನ್ ಮಾಡ್ದ? ಎಲ್ಲಾ ದಾರು ಒಯ್ದು ಏನ್ ಮಾಡ್ದ?
ಏನ್ ಮಾಡ್ಯಾರ್ರಿ?
ಹೊಳಿಗೆ ಒಯ್ದು ಕೂಡಿಸ್ದ.
ಹೌದ್ ಹೌದಲ್ರಿ.
ಅವ ಏನ್ ಹೇಳ್ದ?
ಈ ಸದ್ ಪೊಲೀಸರು ನಮ್ಮ ಮನೆಗೆ ಬರ್ತಾರೆ ಚೆಕ್ ಮಾಡ್ಲಕ್ಕ.
ಹೌದ್.
ಅಲ್ಲಿ ಒಂದು ಕೊಳ ದಾರು ತಂದ್ ಕೆರೆ ನನ್ನ ಇದ್ರಾಗ ಇಡ್ರಿ, ಹೊಳೆ ನೀರು ತಂದ್ ಕೆರೆ ಇಡ್ರಿ ಮನ್ಯಾಗ ಅಂದವ ಮಠದಾಗ ಇಡ್ರಿ ಅಂದ ಕೂಡಲೇ ಅವ್ರು ತಂದು ಇಟ್ರು.
ಹೌದ್. ಹಾ.
ಚೆಕ್ ಮಾಡ್ಬೇಕನ್ನೋದ್ರೊಳಗೆ ಅದು ಪೂರಾ ನೀರೇ ಇತ್ತು ಖರೆ.
ಹೌದ್.
ಹೊಳಿಗೆ ಹೋಗಿಕೆರೆ ಹಿಂಗೆ ಬಾಯ ಹಾಕೊಳ್ಳೋದ್ರೊಳಗೆ ಹೊಳಿನೇ ಪೂರಾ ದಾರು ಆಗಿಬಿಟ್ಟಿತ್ತತ್ರಿ.
ಹೌದ್ ಹೌದಲ್ರಿ ಮಾಸ್ತರ.
ಎಲ್ಲದೋ ಮಗನ ನನ್ನ ಮಠದಾಗ ದಾರು ಹಿಂಗೆ ಕೇಳೋದಂತ ಪೊಲೀಸಿಗೆ, ಪೂರಾ ಹೊಳಿನೇ ದಾರು ಮಾಡಿಬಿಟ್ಟಿನ ಪೂರಾನೇ.
ಹೌದ್ ಹೌದು. ಹೌದಲ್ರಿ. ಹೌದ್.
ಎಷ್ಟು ಕುಡಿತಿ ಕುಡಿ, ನನ್ನ ಮಠದಾಗ ದಾರು ನಿನಗೆ ಹೇಳ್ಯಾನ ಮಂದಾತವು.
ಹೌದ್ ಹೌದಲ್ರಿ.
ಅದಕ್ಕ ಶರಣರ ಆಟ ಎಂದಿಗೂ ಯಾರಿಗೂ ತಿಳಿದಿಲ್ಲ.
ಏ ತಿಳಿದಿಲ್ಲಲ್ರಿ ಮಾಸ್ತರ.
ಬರೇ ಇವರು ಪರಶಿವನ ಬಲ್ಲಿ ದುಡ್ದಂತ ಭಕ್ತರದಾರ ಇವರು.
ಇನ್ನ ಅವನ ಬಲ್ಲಿ ಇಟ್ಟಿದ್ದಿರ್ಬೇಕು.
ಅವ್ರ ಕೈಯಾಗ ಇಂತಿಂತ ಕೆಲಸಗಳಾಗ್ಯಾವ.
ಹೌದ್ ಹೌದಲ್ರಿ.
ಮತ್ತ ಪಾರ್ವತಿದು ಬಹಳ ಪೌರುಷ ಮಾಡಿ ಹೇಳಕತ್ತಾಳ.
ಹಾ ಹಾ ನಡಿಯಲ್ರಿ ಮಾಸ್ತರ.
ಶಿವನ ಭಕ್ತರ ಕೈಯಾಗ ಇಂಥವ ಆಗ್ಯಾವ ಅಂತ ಹೇಳ್ತಾರ ಕವಿಗಳಿಲ್ಲಿ.
ಹೌದ್ ಹೌದು.
ಅದಕ್ಕೆ ಇಲ್ಲಿ ಏನ್ ಹೇಳ್ತಾರ?
ಹಾ.
ಕಂದರಾಮ ಸಿಂಗ ಬಂದು ವಂದನೆ ಮಾಡಿ ಹೇಳತಾರೋ, ಸಂಧಿ ಸಂಧಿಗೆಲ್ಲ ದೇವರ ಕಂಡ ಬರುತ್ತಾನ.
ದೇವರ ತುಂಬಿತು ನಾನ
ಅಪ್ಪ ದೇವ್ರಿದ್ದು ಇಲ್ಲದಂಗಾಗಿ ಸುಮ್ಮ
ಸುಮ ಕುಂತಾನ
ಒಳಗ ಗದ್ದಲ ಮಾಡೋರಿಗೆ ನೋಡಿ ಅವ ಗುಡ್ಡ
ಗುಡ್ಡ ಸೇರ್ಯಾನ. ಏ ದೇವರ ಪರ ದೇವರ ಮೇಲೆ ಭಕ್ತಿರು ಜನ್ಮ ಇರುತ್ತಾನ.
ಆಗ್ರ ಪೂಜಾ ಪವಿತ್ರ ಉಗಮಕ್ಕೆ ನಿನ್ನ ಸ್ತೋತ್ರ. ಆಗ್ರ ಪೂಜಾ ಪವಿತ್ರ ಉಗಮ
ಆಗ್ರ ಪೂಜಾ ಪವಿತ್ರ ಹೋಗಮಾಕೆ ನಿಮ್ಮ ಸೋತ್ರ. ಆಗ್ರ ಪೂಜಾ ಪವಿತ್ರ, ಆಗ್ರ ಪೂಜಾ ಪವಿತ್ರ ಹೋಗಮಾಕೆ ನಿಮ್ಮ ಸೋತ್ರ. ಆಗ್ರ ಪೂಜಾ ಪವಿತ್ರ ಹೋಗಮಾಕೆ ನಿಮ್ಮ ಸೋತ್ರ.
ಆಗ್ರ ಪೂಜಾ ಆಗ್ರ ಪೂಜಾ ಪವಿತ್ರ ಉಗಮಕ್ಕೆ ನಿನ್ನ ಸ್ತೋತ್ರ.
ಏ ಆಗ್ರ ಪೂಜಾ ಪವಿತ್ರ ಹೋಗಮಾಕೆ ನಿಮ್ಮ ಸೋತ್ರ.
ಆಗ್ರ ಪೂಜಾ ಪವಿತ್ರ ಉಗಮ.
ಆಗ್ರ ಪೂಜಾ ಪವಿತ್ರ, ಆಗ್ರ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ ಸೋತ್ರ. ಆಗ್ರ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ ಸೋತ್ರ.
ಕೃತಯುಗದಲ್ಲಿ ಕೃತಯುಗದಲ್ಲಿ ದಶಭುಜದವನೇ ಭಕ್ತರಿಗೆ ಮಾನಸ ಪೂಜಿಪನೇನೆ. ಕುಳಿತಿ ಮೃಗ ರಾಜನ ಮೇಲ ತೇಜವರ್ಣ ತಂತ್ರ. ಕುಳಿತಿ ಮೃಗ ರಾಜನ ಮೇಲೆ ತೇಜವರ್ಣ.
ಅಗ್ರ ಪೂಜಾ ಪವಿತ್ರ, ಆಗ್ರ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ ಸೋತ್ರ. ಆಗ್ರ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ ಸೋತ್ರ.
ಅಗ್ರ ಪೂಜಾ ಅಗ್ರ ಪೂಜಾ ಪವಿತ್ರ ಉಗಮಕ್ಕೆ ನಿನ್ನ ಸ್ತೋತ್ರ.
ಏ ಆಗ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ ಸ್ತೋತ್ರ.
ಅಗ್ರ ಪೂಜಾ ಪವಿತ್ರ ಉಗಮ.
ಆಗ ಪೂಜಾ ಪವಿತ್ರ, ಆಗ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ ಸ್ತೋತ್ರ. ಆಗ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ ಸ್ತೋತ್ರ.
ತ್ರೇತಾಯುಗದಲ್ಲಿ ತ್ರೇತಾಯುಗದಲ್ಲಿ ಷಡ್ಭುಜದವನೇ ನವಿಲೇರಿ ಕುಳಿತಿದೆ ಶುಕ್ಲವರ್ಣನೆ. ನಿತ್ಯ ಕಾಲ ಪೂಜೆಯು ನಿಂದೋ ಜಪ ಯಜ್ಞ ಮಂತ್ರ. ನಿತ್ಯ ಕಾಲ ಪೂಜೆಯು ನಿಂದೋ
ಜಪ ಯಜ್ಞ ಮಂತ್ರ. ಆಗ ಪೂಜಾ ಪವಿತ್ರ, ಆಗ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ ಸ್ತೋತ್ರ. ಆಗ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ ಸ್ತೋತ್ರ.
ಅಗ್ರ ಪೂಜಾ ಅಗ್ರ ಪೂಜಾ ಪವಿತ್ರ ಉಗಮಕ್ಕೆ ನಿನ್ನ ಸ್ತೋತ್ರ. ಅಗ್ರ ಪೂಜಾ ಪವಿತ್ರ
ಉಗಮಕ್ಕೆ ನಿಮ್ಮ ಸ್ತೋತ್ರ. ಅಗ್ರ ಪೂಜಾ ಪವಿತ್ರ, ಅಗ್ರ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ ಸ್ತೋತ್ರ. ಅಗ್ರ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ ಸ್ತೋತ್ರ.
ದ್ವಾಪಾರದಲ್ಲಿ ದ್ವಾಪಾರದಲ್ಲಿ ಷಡ್ಭುಜದವನೇ ತೇಲಿ ಕುಳಿತೀರಿ ಶುಕ್ಲವರ್ಣನೆ. ಗಲ್ಲಿ ದಿಲ್ಲಿಗೆ ಜಪಾನುಸ್ಥಾನ ಎಲ್ಲ ಕಡೆಗೆ ಯಾತ್ರ. ಗಲ್ಲಿ ದಿಲ್ಲಿಗೆ ಜಪಾನುಸ್ಥಾನ ಎಲ್ಲ ಕಡೆಗೆ.
ರಾಜ. ಆಗ ಪೂಜಾ ಪವಿತ್ರ, ಆಗ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ ಸ್ತೋತ್ರ. ಆಗ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ ಸ್ತೋತ್ರ.
ಪೂರ್ವದಲ್ಲಿ ಪರಜಯ ನೀನೆ, ಪೂರ್ವದಲ್ಲಿ ಪರಜಯ ನೀನೆ, ನಿರಾಕಾರದ ಮೊದಲಿದ್ದವನೇ. ಪೂರ್ವದಲ್ಲಿ ಪರಜಯ ನೀನೆ, ನಿರಾಕಾರದ ಮೊದಲಿದ್ದವನೇ. ಮಲ್ಲೇಶ್ವರನ ಅಂದೇವಾಡಿಗೆ ನಿಮ್ಮ ಮಹಾಕ್ಷೇತ್ರ. ಮಲ್ಲೇಶ್ವರನ ಅಂದೇವಾಡಿಗೆ
ನಿಮ್ಮ ಮಾಯ ಸ್ತೋತ್ರ. ಆಗ ಪೂಜಾ ಪವಿತ್ರ, ಆಗ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ ಸ್ತೋತ್ರ. ಆಗ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ ಸ್ತೋತ್ರ. ಆಗ ಪೂಜಾ ಪವಿತ್ರ, ಆಗ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ ಸ್ತೋತ್ರ. ಆಗ ಪೂಜಾ ಪವಿತ್ರ ಉಗಮಕ್ಕೆ ನಿಮ್ಮ ಸ್ತೋತ್ರ.